ವಿಧಾನಸೌಧದಲ್ಲಿ ಗುರುವಾರ ಮುಖ್ಯಮಂತ್ರಿ ಜನಸ್ಪಂದನ ಕಾರ್ಯಕ್ರಮ. ರಾಜ್ಯದೆಲ್ಲೆಡೆಯಿಂದ ದೂರು ಹೇಳ್ಕೊಳ್ಳೋದಿಕ್ ಬಂದವರು 20,000 ಮಂದಿ, 12 ಸಾವಿರಕ್ಕೂ ಹೆಚ್ಚು ಅಹವಾಲುಗಳ ಸ್ವೀಕಾರ. ಇಡೀ ದಿನ ಜನರ ಸಮಸ್ಯೆ ಆಲಿಸಿದ ಸಿಎಂ Siddaramaiah. ಒಬ್ಬರದು ಒಂದೊಂದು ಬಗೆಯ ಸಮಸ್ಯೆ, ಹೇಳ್ಕೊಳ್ಳೋದಿಕ್ಕೆ ಹತ್ತಾರು ನೋವುಗಳು. ದೂರುಗಳು ಬರೀ ಆರ್ಥಿಕ ಸಮಸ್ಯೆ, ಬಡತನ ಇಂಥದಕ್ಕೆ ಮಾತ್ರನೇ ಸಂಬಂಧಿಸಿದ್ದಾಗಿರದೆ ಕೌಟುಂಬಿಕ ಸಂಕಟಗಳು ಕೂಡ ಇದ್ವು. ಮುಖ್ಯಮಂತ್ರಿಯ ಬಳಿ ದೂರು ಹೇಳ್ಕೊಂಡು ಹಗುರಾಗುವುದರ ಜೊತೆಗೆ ಅವರಿಂದ ಸಮಸ್ಯೆಗೆ ಪರಿಹಾರ ಸಿಗುವುದೇನೋ ಅನ್ನುವಂಥ ಭರವಸೆ ಕೂಡ ಆ ನೊಂದ ಮಂದಿಯನ್ನ ದೂರ ದೂರದ ಊರುಗಳಿಂದ ಕರೆತಂದಿತ್ತು. ಹಲವಾರು ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಪರಿಹಾರ ಕೊಟ್ಟ Siddaramaiah ಅದೆಷ್ಟೋ ಅಸಹಾಯಕರ ಕಣ್ಣಲ್ಲಿ ಹೊಳಪು ಮೂಡಲು ಕಾರಣರಾದರು. ವಿಶೇಷವಾಗಿ ವಿಕಲಚೇತನರು, ಆರೋಗ್ಯ ಸಮಸ್ಯೆ ಇದ್ದವರು, ವೃದ್ಧರು ಮತ್ತು ನೊಂದ ಮಹಿಳೆಯರನ್ನ ಮುಖ್ಯಮಂತ್ರಿ ಖುದ್ದಾಗಿ ಭೇಟಿಯಾದರು. ಅವರಿಂದ ಅರ್ಜಿಗಳನ್ನ ಸ್ವೀಕರಿಸಿದ ಸಿಎಂ ಆದಷ್ಟು ಬೇಗ ಸೂಕ್ತ ಸ್ಪಂದನೆ ನೀಡೋದಾಗಿ ಭರವಸೆಯನ್ನ ನೀಡಿದ್ರು. ಆದ್ಯತೆಯ ಮೇರೆಗೆ ಪರಿಹರಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿದ್ರು. ಒಂದು ತಿಂಗಳೊಳಗೆ ಸಮಸ್ಯೆ ಪರಿಹಾರಕ್ಕೆ ಡೆಡ್ಲೈನ್ ಹಾಕಿದ ಸಿಎಂ ಅಧಿಕಾರಿಗಳಿಗೆ ಆ ಬಗ್ಗೆ ಖಡಕ್ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ನವೆಂಬರ್ 27ರಂದು ರಾಜ್ಯ ಮಟ್ಟದ ಮೊದಲ ಜನಸ್ಪಂದನ ಕಾರ್ಯಕ್ರಮ ನಡೆದಿತ್ತು. ಇದು ಎರಡನೇ ಜನಸ್ಪಂದನ ಕಾರ್ಯಕ್ರಮವಾಗಿತ್ತು. ಅಲ್ಲದೆ ಮೊದಲ ಬಾರಿಗೆ ವಿಧಾನಸೌಧದಲ್ಲಿ ವ್ಯವಸ್ಥೆಗೊಂಡಿತ್ತು. ಮೊದಲ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸ್ವೀಕರಿಸಲಾದಂತಹ ಅರ್ಜಿಗಳ ಪೈಕಿ 98% ಅರ್ಜಿಗಳನ್ನ ವಿಲೇವಾರಿ ಮಾಡಿ ಜನರಿಗೆ ಪರಿಹಾರಗಳನ್ನ ಒದಗಿಸಲಾಗಿದೆ ಅಂತ ಕೂಡ ಸಿಎಂ Siddaramaiah ಹೇಳಿದ್ರು. ಸರ್ಕಾರವನ್ನ ಜನರ ಬಳಿಗೆ ಒಯ್ಯಬೇಕು ಅನ್ನೋದು ಸರ್ಕಾರದ ಆಶಯ. ಈ ನಿಟ್ಟಿನಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಈವರೆಗೆ ಒಟ್ಟು 108 ಜನಸ್ಪಂದನ ಕಾರ್ಯಕ್ರಮಗಳನ್ನ ನಡೆಸಿದ್ದಾರೆ ಅಂತ Siddaramaiah ತಿಳಿಸಿದ್ರು. ಕಾನೂನುಬದ್ಧವಾಗಿದ್ದಲ್ಲಿ ಸಮಸ್ಯೆಗಳಿಗೆ ನಮ್ಮ ಸರ್ಕಾರ ಪರಿಹಾರವನ್ನು ಒದಗಿಸಲಿದೆ ಅಂತ ಹೇಳಿದ್ದಾರೆ. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸ್ಥಳದಲ್ಲೇ ಮೂವರ ಚಿಕಿತ್ಸೆಗೆ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಒಟ್ಟು 10 ಲಕ್ಷ ರೂಪಾಯಿ ಪರಿಹಾರವನ್ನು Siddaramaiah ಘೋಷಿಸಿದ್ರು. ಅದರಲ್ಲಿ ರಾಮನಗರ ಜಿಲ್ಲೆಯ ವಿಜಯ್ ಕುಮಾರ್ ಬಿನ್ ನರಸಿಂಹಮೂರ್ತಿ ಅನ್ನೋರಿಗೆ ಕಿಡ್ನಿ ಕಸಿ ಚಿಕಿತ್ಸೆಗಾಗಿ 4 ಲಕ್ಷ ರೂಪಾಯಿ ಕೊಡಲಾಯಿತು. ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಬಸನಗೌಡ ಬಿರಾದಾರ್ ಬೋನ್ ಮ್ಯಾರೋ ಕಸಿಗಾಗಿ 4 ಲಕ್ಷ ರೂಪಾಯಿ ಮತ್ತು ತುಮಕೂರು ಜಿಲ್ಲೆಯ 8 ವರ್ಷದ ಶಾಂಭವಿ ಅನ್ನುವಂಥ ಮಗುವಿಗೆ ಶ್ರವಣ ಸಾಧನಕ್ಕಾಗಿ 50,000 ರೂಪಾಯಿನ ನೀಡಲಾಯಿತು. ಅಪಘಾತಕ್ಕೆ ಒಳಗಾದಂಥ ಲೋಕೇಶ್ ಪುಟ್ಟನಾಯಕ ಅನ್ನೋರಿಗೆ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ 50,000 ರೂಪಾಯಿನ ಕೊಡಲಾಯಿತು. ಕೋಲಾರ ಜಿಲ್ಲೆಯ ಕೆಜಿಎಫ್ನ 8 ವರ್ಷದ ಎನ್ ಕೃಷ್ಣ ಅವರಿಗೆ 1 ಲಕ್ಷ ರೂಪಾಯಿಗಳ ಪರಿಹಾರವನ್ನ ಜನಸ್ಪಂದನ ಸ್ಥಳದಲ್ಲಿಯೇ ಘೋಷಿಸಿದರು. ಆರೋಗ್ಯ ಸಮಸ್ಯೆಯಿಂದ ಬಹಳ ತೊಂದರೆಯಲ್ಲಿರುವಂತಹ ಇನ್ನೂ ಹಲವರ ಅಹವಾಲನ್ನ ಪರಿಶೀಲಿಸಿ ಮುಖ್ಯಮಂತ್ರಿ ನಿಧಿಯಿಂದ ನೆರವಿನ ಅಭಯವನ್ನ Siddaramaiah ಅವರು ನೀಡಿದ್ರು. ವಿಶಿಷ್ಟ ಚೇತನ ಸತ್ಯನಾರಾಯಣ ಅವರು ತಮ್ಮ ಡಯಾಲಿಸಿಸ್ಗೆ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ನೆರವು ಕೊಡುವಂತೆ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಮಾಡಿದ್ರು. ಬೆಂಗಳೂರಿನ ಜೆಜೆ ನಗರ ನಿವಾಸಿ ಎಂ ಶ್ರೀಧರ್ ಅವರ ಎರಡೂ ಮೂತ್ರಪಿಂಡಗಳು ವಿಫಲ ಆಗಿದ್ದು ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಆರ್ಥಿಕ ನೆರವನ್ನ ಕೋರಿ ಮನವಿ ಸಲ್ಲಿಸಿದ್ರು. ರಾಯಚೂರಿನ 3 ವರ್ಷದ ಸುಶಾಂತ್ ಥಲಸೇಮಿಯಾ ಕಾಯಿಲೆಗೆ ತುತ್ತಾಗಿದ್ದು ತಾಯಿ ಲಲಿತಾ ಅವರು ಆರ್ಥಿಕ ಸಹಾಯವನ್ನ ಕೋರಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರು. ನೆಲಮಂಗಲದ ಕ್ಯಾನ್ಸರ್ ರೋಗಿ ಚೌಡೇಶ್ವರಿ ಶಸ್ತ್ರಚಿಕಿತ್ಸೆಗೆ ಆರ್ಥಿಕ ನೆರವಿನ ಅಗತ್ಯ ಇದ್ದು ಆರ್ಥಿಕ ನೆರವನ್ನ ಕೋರಿ ಮನವಿ ಸಲ್ಲಿಸಿದ್ರು.
ನೆರವು ಒದಗಿಸುವ ಭರವಸೆಯನ್ನ ಇವರೆಲ್ಲರಿಗೂ ಸಿಎಂ ಕೊಟ್ಟಿದ್ದಾರೆ. ತುಮಕೂರಿನ ಮಾಡಗಶಿರ ಗ್ರಾಮದ ಶಾಂತಿಬಾಯಿ ಅವರ ಬುದ್ಧಿಮಾಂದ್ಯ ಮಗುವಿನ ಪರಿಸ್ಥಿತಿಯನ್ನ ಕಣ್ಣಾರೆ ಕಂಡು ಮರುಗಿದಂತಹ ಮುಖ್ಯಮಂತ್ರಿಗಳು ನೆರವು ನೀಡುವಂತಹ ಅಭಯವನ್ನ ನೀಡಿದ್ರು. ಬೆಂಗಳೂರಿನ ನೂರ್ ಫಾತಿಮಾ ಬಿನ್ ಇಬ್ರಾಹಿಂ ಇವರಿಗೆ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ವಿದ್ಯಾಭ್ಯಾಸ ಸಾಲ ಯೋಜನೆಯಡಿ ಕಜಕಿಸ್ತಾನದಲ್ಲಿ MBBS ವಿದ್ಯಾಭ್ಯಾಸಕ್ಕಾಗಿ 10 ಲಕ್ಷ ರೂಪಾಯಿ ಮಂಜೂರಾತಿ ಪತ್ರವನ್ನ ಮುಖ್ಯಮಂತ್ರಿಗಳು ವಿದ್ಯಾರ್ಥಿನಿಯ ತಂದೆಗೆ ಹಸ್ತಾಂತರಿಸಿದ್ರು. ಇದೇ ರೀತಿಯ ಸಾವಿರಾರು ಮನವಿಗಳನ್ನ ಮುಖ್ಯಮಂತ್ರಿ Siddaramaiah ಸ್ವೀಕರಿಸಿದ್ರು. ವಿಧಾನಸೌಧದ ಅಂಗಳ ಜನರಿಂದ ಕಿಕ್ಕಿರಿದು ತುಂಬಿತ್ತು. ಮಾಹಿತಿಯ ಪ್ರಕಾರ ಗುರುವಾರದ ಜನಸ್ಪಂದನ ಕಾರ್ಯಕ್ರಮದ ವೇಳೆ 12,000ಕ್ಕೂ ಹೆಚ್ಚು ಅರ್ಜಿಗಳನ್ನು ಸ್ವೀಕರಿಸಿ ನೋಂದಾಯಿಸಿಕೊಳ್ಳಲಾಗಿದೆ. ಸ್ಥಳದಲ್ಲಿಯೇ 246 ಅರ್ಜಿಗಳು ಇತ್ಯರ್ಥಗೊಂಡಿದ್ದು, 12,126 ಅರ್ಜಿಗಳು ವಿಲೇವಾರಿಯಾಗಬೇಕಿವೆ. ಕಂದಾಯ ಇಲಾಖೆಗೆ ಸಂಬಂಧಿಸಿದಂತೆಯೇ ಅತಿ ಹೆಚ್ಚು ಅರ್ಜಿಗಳು ಬಂದಿವೆ ಅಂತಾನೂ ಹೇಳಲಾಗಿದೆ. ಅದಾದ ನಂತರ ವಸತಿ ಇಲಾಖೆಗೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸಂಬಂಧಿಸಿ ಹೆಚ್ಚಿನ ಅರ್ಜಿಗಳು ಬಂದಿವೆ. ಬೆಳಿಗ್ಗೆ 11:30ಕ್ಕೆ ಪ್ರಾರಂಭವಾದ ಜನಸ್ಪಂದನ ಕಾರ್ಯಕ್ರಮ ಸಂಜೆ 4:30ರವರೆಗೆ ನಡೆಯಿತು. ಪ್ರತಿ ಇಲಾಖಾವಾರು ಕೌಂಟರ್ಗಳನ್ನು ಸಿದ್ಧಪಡಿಸಲಾಗಿತ್ತು. ಜನರ ಬಳಿಗೆ Siddaramaiah ನವರು ಖುದ್ದಾಗಿ ಹೋಗಿ ಅರ್ಜಿಯನ್ನು ಸ್ವೀಕರಿಸಿದ್ದು ವಿಶೇಷವಾಗಿತ್ತು. ಸಿಎಂ ಈ ರಾಜ್ಯದ ಜನರ ನೋವಿಗೆ ಮನಪೂರ್ವಕವಾಗಿ ಸ್ಪಂದಿಸೋದು, ಅತ್ಯಂತ ಕಳಕಳಿಯಿಂದ ಅವರಿಗೆ ಪರಿಹಾರವನ್ನು ಒದಗಿಸಲು ನಿಲ್ಲೋದು ನಿಜಕ್ಕೂ ಜನರ ಕಣ್ಣಲ್ಲಿ ಭರವಸೆಯ ಬೆಳಕನ್ನು ಹೊಳೆಸಿದೆ. ಕೇವಲ ಮಾತಿನ ಮಂಟಪವನ್ನ ಕಟ್ಟಿ ಜನರನ್ನ ಮರಳು ಮಾಡೋದಕ್ಕಿಂತ ಹೀಗೆ ಜನರ ಆಶೋತ್ತರಗಳಿಗೆ ಸ್ಪಂದಿಸುವಂತಹ ಕೆಲಸ ಅದೆಷ್ಟೋ ಒಳ್ಳೇದಲ್ವಾ? ನಿಜವಾದ ಜನನಾಯಕ ಇರಬೇಕಾಗಿದ್ದು ಹೀಗೆ ಅಲ್ವಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.